ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇನೆ ಒಂದಷ್ಟು ಅಸಮಾಧಾನವನ್ನು ಹೊರಹಾಕ್ತಾರೆ. ಮಾಧ್ಯಮ, ನಮ್ಮ republic Kannada ವೂ ಸೇರಿದಂತೆ ಬಹುತೇಕ ಕನ್ನಡದ ಮಾಧ್ಯಮಗಳಲ್ಲಿ ಆ ಸುದ್ದಿ ಕೂಡ ಪ್ರಸಾರ ಆಗುತ್ತೆ. ಈ ಸಮೀಕ್ಷೆಯನ್ನ ಮಾಡ್ತಾ ಇರೋ ಕಾರಣಕ್ಕೆ ನನ್ನನ್ನ ಮೇಲ್ವರ್ಗದ ವಿರೋಧಿ ಅನ್ನೋ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ ಅನ್ನೋ ಅಸಮಾಧಾನವನ್ನ ಮುಖ್ಯಮಂತ್ರಿಗಳು ತೋಡ್ಕೊಳ್ತಾರೆ. ಈಗ ನಿನ್ನೆ ನಡೆದ ಸಮಾವೇಶದಲ್ಲಿ ಸಿದ್ದರಾಮಯ್ಯನವರು ಭಾಗಿಯಾಗೋದು, ಅದಾದ ನಂತರದಲ್ಲಿ lingayat ಪ್ರತ್ಯೇಕ ಧರ್ಮದ ಕೂಗು ಮತ್ತೊಮ್ಮೆ ಮುನ್ನೆಲೆಗೆ ಬರೋದು, ಎಲ್ಲೋ ಒಂದ್ ಕಡೆ ಪ್ಯಾಚಪ್ ಪ್ರಯತ್ನ ನಡೀತಿದ್ಯಾ ಅನ್ನೋ ಅನುಮಾನ ಸಹಜವಾಗಿ ಮೂಡುತ್ತೆ. ಕಡಾಡಿ ಸರಿಗೆ ಧ್ವನಿ ತಲುಪ್ತಾ ಇದೆಯಾ ಅಂತ ಭಾವಿಸ್ತೀನಿ. ಸರ್, ಕೇಳಿಸ್ತಾ ಇದೆಯಾ?
ಹಾ, ಈಗ ಕೇಳ್ತಾ ಇದೆ, ಹೇಳ್ರಿ. ಏನ್ ಪ್ರಶ್ನೆ ಕೇಳಿದ್ರಿ ಅಂತ ಗೊತ್ತಾಗ್ಲಿಲ್ಲ.
ಸಮೀಕ್ಷೆಯ ವಿಚಾರಕ್ಕೆ, ಈ ಜಾತಿ ಗಣತಿ ಅಥವಾ ಸಮೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರು ಮೀಟಿಂಗ್ ನಲ್ಲಿ ನನ್ನನ್ನು ಮೇಲ್ವರ್ಗದ ವಿರೋಧಿ ಅನ್ನೋ ರೀತಿಯಲ್ಲಿ ಬಿಂಬಿಸಲಾಗ್ತಿದೆ ಅಂತ ಹೇಳಿ ಬೇಸರ ವ್ಯಕ್ತಪಡಿಸಿರ್ತಾರೆ. ಅದಾದ ನಂತರದಲ್ಲಿ ನಿನ್ನೆಯ ಸಮಾವೇಶದಲ್ಲಿ ಭಾಗಿಯಾಗೋದು, ಅದಾದ ನಂತರದಲ್ಲಿ lingayat ಪ್ರತ್ಯೇಕ ಧರ್ಮದ ಕೂಗು ಮತ್ತೊಮ್ಮೆ ಮುನ್ನೆಲೆಗೆ ಬರೋದು, ಇಲ್ಲ ನಾನು lingayat dharma ದ ಪರವಾಗೂ ಇದ್ದೇನೆ ಅಥವಾ ಆ ಹೋರಾಟದ ಪರವಾಗಿದ್ದೇನೆ, ಸಮುದಾಯದ ಪರವಾಗಿದ್ದೀನಿ ಅಂತ ಹೇಳೋ ಮೂಲಕ ಹಿಂದಿದ್ದ ಅಸಮಾಧಾನವನ್ನ ಪ್ಯಾಚಪ್ ಮಾಡೋ ಪ್ರಯತ್ನಕ್ಕೆ ಏನಾದ್ರೂ ಮುಂದಾದ್ರ ಮುಖ್ಯಮಂತ್ರಿಗಳು ಅಂತ?
ನಿಶ್ಚಿತವಾಗಿ ನಾನು ಮೊದಲೇದ್ದು ಈ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಅಂತ ಹೇಳಿ ನೀವು ಅದ್ರ ಒಳಗಡೆ ಜಾತಿಯನ್ನ ಗಣನೆ ಮಾಡುವಂತದ್ದು ಎಷ್ಟು ಸರಿ ಅನ್ನುವಂಥದ್ದು ಒಂದ್ಸಲ ಅವ್ರ ಆತ್ಮಾವಲೋಕನ ಮಾಡ್ಕೋಬೇಕು.
ಹ್ಮ್
ಅವ್ರ ಉದ್ದೇಶ ಮೇಲಿರುವಂತದ್ದು ಏನಂದ್ರೆ ನೇರವಾಗಿ ಜಾತಿ ಗಣತಿಯನ್ನು ಮಾಡೋದೇ ಅವ್ರ ಉದ್ದೇಶ ಆಗಿದೆ.
ಹ್ಮ್
ಆದ್ರೆ ಆ ಪತ್ರಿಕೆಗಳಲ್ಲಿ ಅಥವಾ ಫಾರ್ಮೆಟ್ ನಲ್ಲಿ ಹಾಕಿರುವಂತದ್ದು ಏನಂದ್ರೆ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಅಂತೇಳಿ.
ಹ್ಮ್
ನೀವು ಯಾವ ಉದ್ದೇಶಕ್ಕಾಗಿ ಮಾಡ್ತಾ ಇದ್ರಿ ಆ ಉದ್ದೇಶನೇ ಸ್ಪಷ್ಟ ಇಲ್ಲ ನಿಮ್ಗೆ, ಮತ್ತು ಉದ್ದೇಶ ಸರಿಯಾಗಿಲ್ಲ ಅಂತ ಅನಿಸ್ತದ ನನಗೆ. ನೀವು ಹಿಂದೆ ಒಂದ್ಸಲ ಮಾಡಿದ್ರಿ, ಇದನ್ನ ಮಾಡಿದ್ದನ್ನ ಜಾರಿಗೆ ತರ್ಲಿಕ್ಕೆ ಆಗ್ಲಿಲ್ಲ, ಮತ್ತು ಅದನ್ನು ಕೂಡ ನೀವು ರದ್ದುಪಡಿಸ್ಬೇಕಾಗಿತ್ತು.
ಹ್ಮ್
ರದ್ದುಪಡಿಸಿರುವಂತದ್ದು ಕಾಂಗ್ರೆಸ್ ಹೈಕಮಾಂಡ್, ಅದರಲ್ಲೂ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳನ್ನ ಅಕ್ಕಪಕ್ಕದಲ್ಲಿ ನಿಲ್ಸ್ಕೊಂಡು ಅಲ್ಲಿ ಕಾಂಗ್ರೆಸ್ಸಿನ ಹೈಕಮಾಂಡ್ ಇದನ್ನು ರದ್ದು ಮಾಡಿರುವಂತದ್ದು ಕೂಡ ರಾಜ್ಯದ ಜನರಿಗೆ ಒಂದ್ ರೀತಿ ಅವಮಾನ, ಇದು ಮುಖ್ಯಮಂತ್ರಿಗಳು ಕೂಡ ಅವಮಾನ.
ಹ್ಮ್ ಹ್ಮ್
ಹೀಗಾಗಿ ಅದಾದ್ಮೇಲೆ ಸಾವಿರಾರು ಕೋಟಿ ರೂಪಾಯಿ ಎರಡು ಸಲ.
ಹ್ಮ್ ರೈಟ್, ಬಹುಶಃ ಸಂಪರ್ಕ ಕಡಿತ ಆಗಿದೆ ನೋಡಿ. ಅದೇ ರಘುದೊಡ್ಡೇರಿ ಅವರೇ, ಅಂದ್ರೆ ಹಿಂದಿನ ಸಮೀಕ್ಷೆನೇ ಅವೈಜ್ಞಾನಿಕ ಅಂತ ಹೇಳಿ ಅದನ್ನ ತಿರಸ್ಕಾರ ನಿಮ್ಮ ಪಕ್ಷದ ನಾಯಕರೇ ಮಾಡಿರೋ ಸಂದರ್ಭದಲ್ಲಿ ಈಗೊಂದು ಆತುರಾತುರವಾದ ಸಮೀಕ್ಷೆ, ಅದರಲ್ಲೂ 15 ದಿನದ ಡೆಡ್ ಲೈನು, ಆಪ್ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ಸರಿಯಾಗಿ ಟ್ರೈನಿಂಗ್ ಆಗಿಲ್ಲ ಸರ್ವೆ ಮಾಡೋರ್ಗೆ, ಇಷ್ಟೆಲ್ಲ ಒತ್ತಡ, ಇಷ್ಟೆಲ್ಲ ಆಕ್ಷೇಪದ ನಡುವೆ ಸಮೀಕ್ಷೆಯ ರಿಪೋರ್ಟ್ ಬಂದರೂ ಕೂಡ ಯಾರು ಓಲೈಕೆ ಆಗುತ್ತೆ, ಯಾರು ಒಪ್ತಾರೆ ಇದನ್ನ ಅನ್ನೋ ಪ್ರಶ್ನೆ ಉಳಿದು ಬಿಡುತ್ತೆ, ಲಿಂಗಾಯತರು ಸೇರಿದಂತೆ.
ಒಂದು ಸ್ಮಿತಾ, ಒಂದು ವಿಚಾರ ದಯವಿಟ್ಟು, ಒಂದು ಕನ್ಫ್ಯೂಷನ್ ಇದೆ. ಏನು ಅಂತಂದ್ರೆ 7 ಕೋಟಿ ಕನ್ನಡಿಗರ ಸರ್ಕಾರ ಇದು.
ಹ್ಮ್
ಓಕೆ, ಕಾಂಗ್ರೆಸ್ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಆದ್ರೂ ಕೂಡ 7 ಕೋಟಿ ಕನ್ನಡಿಗರ ಸರ್ಕಾರ.
ಹ್ಮ್
ನಾವು ಏನೇ ನಿರ್ಧಾರ ತೆಗೆದುಕೊಂಡ್ರು ಕಾಂಗ್ರೆಸ್ನ ಕಾರ್ಯಕರ್ತರು ಇದು 7 ಕೋಟಿ ಕನ್ನಡಿಗರಿಗೆ ತೆಗೆದುಕೊಳ್ತಕ್ಕಂಥ ಒಂದು ತೀರ್ಮಾನ. ಸೊ ಹಾಗಾಗಿ 7 ಕೋಟಿ ಕನ್ನಡಿಗರಿಗೆ ನಾವೇನು ತೀರ್ಮಾನ ತೆಗೆದುಕೊಳ್ತೇವೆ, ಪ್ರತಿಯೊಬ್ಬರಿಗೂ ನ್ಯಾಯ ಒದಗಿಸುವಂಥ ಕೆಲಸವನ್ನು, ಸಾಮಾಜಿಕ ನ್ಯಾಯವನ್ನು ಮಾಡ್ತಾ ಇದ್ದೇವೆ.
ಸರಿ.
ಅದು ಸಿದ್ದರಾಮಯ್ಯನವರ ಬದ್ಧತೆ ಮತ್ತು DK Shivakumar ಮತ್ತು ಹಲವಾರು ನಾಯಕರ ಬದ್ಧತೆ ಅದು.
ಹ್ಮ್
ಆಕ್ಚುಲಿ ನಾನು BJP ನಾಯಕರಲ್ಲಿ ಯಾಕೆ ಈ ದ್ವಂದ್ವ ಇದೆ ಅಂತ ಹೇಳಿದ್ರೆ, ಅಥವಾ BJP ನಾಯಕರಲ್ಲಿ ಯಾಕೆ ದ್ವಂದ್ವ ಕಾಣ್ತಾ ಇದೆ ಅಂತ ಹೇಳಿದ್ರೆ, ನಾನು ಅವರು ಮಾತಿನಲ್ಲೇ ಒಂದೇನಾಗ್ತದೆ, ಒಂದೊಂದು ಸರಿ ಒಂದೊಂದು ರೀತಿಯ ಮಾತುಗಳನ್ನು ಆಡ್ತಾರೆ. BJP ಸರ್ಕಾರ 2019ರಿಂದ 23ರವರೆಗೆ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಹಿಂದುಳಿದ ಆಯೋಗದ ಅಧ್ಯಕ್ಷರನ್ನಾಗಿ ಹೆಗ್ಡೆ ಅವರನ್ನು ಮಾಡಿದ್ರು.
ಹ್ಮ್
ಹಾಗಾದ್ರೆ ಇದ್ರಲ್ಲಿ ತಪ್ಪಿದೆ, ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಮಾಡಿದಂಥ ಏನು ರಿಪೋರ್ಟ್ ತಪ್ಪಿದೆ ಅಂತ ಹೇಳಿದ್ರೆ ಅದನ್ನ ರಿಪೋರ್ಟನ್ನು ರಿಜೆಕ್ಟ್ ಮಾಡುವಂಥ ಕೆಲಸ ಯಾಕೆ BJP ಮಾಡಲಿಲ್ಲ ಅಂತ ಹೇಳಿದ್ರೆ ಆ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ ಅವ್ರಿಗೆ.
ಹ್ಮ್
ಅಂದ್ರೆ ಈ ರೀತಿ
ಸರ್, ಅದು ಟೇಬಲ್ ಆಗಿದೆ ಯಾವಾಗ ಸರ್?
ಅಲ್ಲ, ಟೇಬಲ್ ಎಲ್ಲ ಯಾಕೆ ಟೇಬಲ್ ಮಾಡ್ಕೊಳ್ಳಿಲ್ಲ ಇವರು, ಯಾಕೆ ಟೇಬಲ್ ಮಾಡಲಿಲ್ಲ ಇವರು ಅಂದ್ರೆ
ಓಕೆ ಓಕೆ, ನಮ್ ಟೇಬಲ್ ಜೋಪಾನ ಸರ್.
Smita,
ಕೇವಲ ರಾಜಕೀಯ ಲಾಭಕ್ಕೋಸ್ಕರ, ಕೇವಲ ರಾಜಕೀಯ ಲಾಲಸೆಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಈ ಆರೋಪಗಳಿಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ.
ಸರಿ.
ಯಾಕೆ ಅಂತಂದ್ರೆ ಮುಂದಿನ ಪೀಳಿಗೆಗೆ ಇವತ್ತೇನು ನಾವು ಸರ್ವೆ ಮಾಡ್ತಾ ಇದ್ದೇವೆ, 7 ಕೋಟಿ ಕನ್ನಡಿಗರಿಗೆ ಮುಂದಿನ ಪೀಳಿಗೆಗೆ ಅವಶ್ಯಕತೆ ಇರ್ತಕ್ಕಂಥ ಏನು ಶಾಲಾ ಕಾಲೇಜು ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇದೆ.
ಹ್ಮ್ ಅದೇ ಸರ್, ಅದು ಮಾಡ್ತಿರೋ ವಿಧಾನದ ಬಗ್ಗೆನೇ ಆಕ್ಷೇಪ.
ಅಲ್ಲ ವಿಧಾನ
DK Shivakumar ಅವ್ರ ಬೈಟ್ ನೋಡ್ಲಿಲ್ವಾ ಸರ್? ಅಂದ್ರೆ ಅವ್ರ ಮನೆಗೆ ಸಮೀಕ್ಷೆ ಮಾಡ್ಲಿಕ್ಕೆ
ಹೌದು, ಎಸ್,
too much
ಹೋದಾಗ.
ಹೌದು,
confusion.
ಹಾ.
ಆಬ್ಸಲ್ಯೂಟ್ಲಿ. ಏನು ಇವತ್ತು 60 ಕ್ವಶನ್ ಅನ್ನು ಹೇಳಿದ್ದಾರೆ, ಕೆಲವು ಕ್ವಶನ್ಗಳು ಇನ್ನು not applicable ಅಂತ ಹೇಳ್ತೀವಿ ನಾವು.
ಹ್ಮ್
ಇವಾಗ ನಾನೇನಾದರೂ ಇದನ್ನ ನನ್ನಲ್ಲಿ ವಿಮಾನ ಇದೆ ಅಂತ ಯಾರನ್ನ ಕೇಳಿದ್ರೆ not applicable.
hmm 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 hmm
Okay, so ಹಾಗಾಗಿ ನಾವು ಏನು ಹೇಳ್ತೇವೆ, ಇವತ್ತು ಸರ್ವೆಯನ್ನು ಏಕೆ ಸೈಂಟಿಫಿಕ್ ಆಗಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ವೋಟರನ್ನ, ಪ್ರತಿಯೊಬ್ಬ ವ್ಯಕ್ತಿಗಳ ಆಧಾರ್ ಕಾರ್ಡನ್ನು ಚೆಕ್ ಮಾಡ್ತಾ ಇದ್ದೇವೆ.
ಓಕೆ.
ಆಧಾರ್ ಕಾರ್ಡ್ OTP ಬರ್ತದೆ. ಹಾಗಾದ್ರೆ ಅನ್ಸೈಂಟಿಫಿಕ್ ಎಲ್ಲಿದೆ ಅಂದ್ರೆ BJP ಅವ್ರಿಗೆ ತಂತ್ರಜ್ಞಾನ ಅರ್ಥ ಆಗಲ್ಲ ಅಂತ ಹೇಳಿದ್ರೆ ನಾನೇನು ಅವ್ರಿಗೆ ತಂತ್ರಜ್ಞಾನ ಹೇಳ್ಕೊಡಕ್ಕಾಗತ್ತಾ?
ಹ್ಮ್ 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 ಹ್ಮ್
ನಾವು 7 ಕೋಟಿ ಕನ್ನಡಿಗರ ಪ್ರತಿಯೊಂದು ಮನೆಗೆ ಹೋಗ್ತೇವೆ, ಪ್ರತಿಯೊಂದು ಮನೆಯಲ್ಲಿ ಆಧಾರ್ ಕಾರ್ಡನ್ನು ಚೆಕ್ ಮಾಡ್ತೇವೆ.
15 ದಿನದಲ್ಲಿ, 15 ದಿನದಲ್ಲಿ.
ವಿತೌಟ್ ಆಧಾರ್ ಕಾರ್ಡ್ ಅಲ್ಲ, ಅದನ್ನೇ ಏನಾಗ್ತದೆ, ಎಲ್ಲ ಕೆಲಸಗಳನ್ನು ಶುರು ಮಾಡೋದು ಏನೋ ಈಗ ಮೈಸೂರಲ್ಲಿ ದಸರಾ ನಡೀತಾ ಇತ್ತು, ಮೈಸೂರಲ್ಲಿ ಕೆಲಸನೇ ಶುರುವಾಗಿಲ್ಲ, ಬೆಂಗಳೂರಲ್ಲಿ ಕೆಲಸ ಇವತ್ತಿಂದ ಶುರುವಾಗಿದೆ.
ಹ್ಮ್ ಹ್ಮ್
ಹಾಗಾಗಿ ಒಂದೆರಡು ಪ್ರದೇಶಗಳಲ್ಲಿ ಒಂದಷ್ಟು ಪರ್ಸೆಂಟ್ ನಿಧಾನ ಆಗ್ತದೆ. ಹಳ್ಳಿಗಾಡುಗಳಲ್ಲಿ, ಹಳ್ಳಿ ಪ್ರದೇಶಗಳಲ್ಲಿ ಆಲ್ಮೋಸ್ಟ್ 85 to 90% ಮುಗ್ದಿದೆ. ಸೊ ಅದರ ಅರ್ಥ ಬೆಂಗಳೂರಲ್ಲಿ ಮುಗ್ದಿದೆ ಅಂದರೆ it take some time. ಯಾಕೆಂದ್ರೆ ಜನ ಬೆಂಗಳೂರಲ್ಲಿ ಇರ್ತಕ್ಕಂಥ ಜನ ಎಲ್ಲ ಮೈಸೂರು ಹೊರಗಡೆ ಹೋಗಿ ರಜೆ ಬಂದಿತ್ತು ಅಂತೇಳಿ, ಮಕ್ಳಿಗೆ ರಜೆ ಇದೆ ಅಂತೇಳಿ, ಹಾಗಾದ್ರೆ ಅದನ್ನು ಸ್ಟಾಪ್ ಮಾಡೋಕ್ಕಾಗ್ತದಾ ಅಥವಾ ಮುಗ್ದೆ ಎಂಡ್ ಮಾಡೋಕ್ಕಾಗ್ತದಾ?
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಯಾವಾಗಲೂ ಏನಾಗ್ತದೆ, ಒಂದು ಸಮೀಕ್ಷೆ ಅಂತಂದರೆ, ಹಾಗಿದ್ರೆ ಕೇಂದ್ರ ಸರ್ಕಾರ ಯಾಕೆ ಈ ನಮ್ಮ ರೀತಿ ಮಾಡ್ಬೋದಿತ್ತಲ್ಲ, ಒಂದು ವರ್ಷ ಲೇಟಾಗಿ ಮಾಡ್ತಾ ಇದ್ದಾರೆ ಯಾಕೆ?
ಹ್ಮ್ ಹ್ಮ್
ಯಾಕೆ ಅಂದರೆ ಅಂತ ಅರ್ಥ ಕೇಂದ್ರ ಸರ್ಕಾರ ಎದುರ್ಕೊಂಡಿದೆ, ಆ ಬದ್ಧತೆ ಇಲ್ಲ.
ಹ್ಮ್
ಜಾತಿ ಕ್ಯಾಸ್ಟ್ ಸೆನ್ಸಸ್ ಅನ್ನ ಮಾಡದೆ ಎದುರ್ಕೊಂಡು ಅವರು ಒಂದು ವರ್ಷ ಪೋಸ್ಟ್ಪೋನ್ ಮಾಡಿದ್ದಾರೆ.
ಓಕೆ.
ಸಿದ್ದರಾಮಯ್ಯನವರು, DK Shivakumar ಮತ್ತು ನಮ್ಮ ನಾಯಕರ, ನಮ್ಮ ಸರ್
ನೀವು ಆಧಾರ್ ಕಾರ್ಡ್ ಬಗ್ಗೆ ಉಲ್ಲೇಖ ಮಾಡಿದ್ರಿ, ಹಾಗಾಗಿ ಸ್ವಲ್ಪ ಸಮಯ ತಗೊಂಡೆ.
ಹೇಳಿ.
ಸತ್ಯ ಗಗನ್ ಅಂತ ಹೇಳಿ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇಂದ, ಅಂದ್ರೆ ಒಬ್ಬ ವ್ಯಕ್ತಿಯ ಪೇಜ್ ಅದು, ಅಲ್ಲಿಂದ ವಿಡಿಯೋ ಸಮೇತ ಕಳಿಸಿದ್ದಾರೆ ಸರ್.
ಸರಿ ಸರಿ
ಪ್ರೋಗ್ರಾಮ್ ಆದ್ಮೇಲೆ ವಿಡಿಯೋ ಕೂಡ ತೋರಿಸ್ತೀನಿ.
ಸರಿ,
ಇವತ್ತು ಸರ್ವೆ ಮಾಡ್ಲಿಕ್ಕೆ ನಮ್ಮ ಮನೆಗೆ ಬಂದ್ರು, ಆಧಾರ್ ಕಾರ್ಡ್ ನಂಬರ್ ಕೊಟ್ಟ ತಕ್ಷಣ ಆಲ್ರೆಡಿ ಸರ್ವೆ ಆಗಿದೆ ಅಂತ ಹೇಳ್ಬಿಟ್ರು ಮೇಡಮ್. ನಮ್ಮ ಮನೆಗೆ ಅವ್ರು ಬಂದಿದ್ದೇ ಫಸ್ಟ್ ಟೈಮು. ಇದು ಹೆಂಗ್ ಸಾಧ್ಯ?
ಓಕೆ, ಒಂದು ನಿಮಿಷ.
ಈ ಸರ್ವೆಯನ್ನ ಒಪ್ಪೋದೆ ಇಂತ ನನ್ನ ಪ್ರಶ್ನೆ ಅಲ್ಲ, ಪೂರ್ತಿ ಪ್ರಶ್ನೆ ಸರ್, ಅವ್ರಿಗೆ ಕರೆಕ್ಟ್ ಆಗಿ ಉತ್ತರ ಹೋಗ್ಬೇಕು ಅಂದ್ರೆ ನನ್ನ ಪ್ರಶ್ನೆ ಪೂರ್ತಿ ಆಗ್ಬೇಕು.
ಅಲ್ಲ, ನಾನು ಒಂದ್ ನಿಮಿಷ ಸ್ಮಿತಾ. ಸರಿ ಕೇಳಿ, ಪ್ರಶ್ನೆ ಕೇಳಿ.
ಹೀಗೆ ನಡೆಯುವ ಸರ್ವೆ ಪ್ರಕಾರ ಲಿಂಗಾಯತರ ಸಂಖ್ಯೆಯನ್ನ ಕರೆಕ್ಟ್ ಆಗಿ ತೆಗೆದುಕೊಳ್ತೀರಾ? ಪ್ರತ್ಯೇಕ ಧರ್ಮ ಅಂತ ಹೇಳಿ ಮೆನ್ಷನ್ ಮಾಡಿ ಪಾಪ ಏನೋ ನಾಳೆ ದಿನ ಆ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅದು ಅಪ್ರೂವ್ ಆಗಬಹುದು ಅನ್ನೋ ಆಶಾಭಾವನೆಯಲ್ಲಿರ್ತಕ್ಕಂಥ ಪ್ರತ್ಯೇಕ ಧರ್ಮದ ಆಕ್ಷೇಪ ಯಾರೆಲ್ಲ ನಿರೀಕ್ಷೆಯಲ್ಲಿದ್ದಾರೆ ಅವರಿಗೆ ನ್ಯಾಯ ಕೊಡ್ತೀರಿ? ಬೇಸಿಕ್ ಆಧಾರನ್ನ ತಗೊಳ್ಳೋದ್ರಲ್ಲೇ ಇಷ್ಟೊಂದು ಕನ್ಫ್ಯೂಷನ್ ಇರುವಾಗ ನೀವು ದೊಡ್ಡ ದೊಡ್ಡ ಮಾತು ಸರ್ ಇದೆಲ್ಲ, ಪ್ರತ್ಯೇಕ ಧರ್ಮ ಇತ್ಯಾದಿ ಇತ್ಯಾದಿ.
ಒಂದು ನಿಮಿಷ, ಒಂದು ನಿಮಿಷ. ಸಿ, ಆ ವಿಚಾರ ದಯವಿಟ್ಟು ಒಂದು ವಿಚಾರವನ್ನ ನಾನು ಈಗ ನಾನು ಹೋಗಿದ್ದೆ ಒಂದ್ಸರಿ. ಈ BJPಯ ಸುನಿಲ್ ಕುಮಾರ್ ಅವರು ಇದ್ದಾರಲ್ಲ, ಸುನಿಲ್ ಕುಮಾರ್ ತಂಡ ಬಂದ್ಬಿಟ್ಟು ನಮ್ಮ ಹಿಂದುಳಿದ ಆಯೋಗದ MD ಇವ್ರ ಹತ್ರ, ಕಮಿಷನರ್ ಹತ್ರ ಬಂದು ಕೂತ್ಕೊಂಡು ಪ್ರತಿಯೊಂದು ಚರ್ಚೆ ಮಾಡಿದ್ರು. ಇನ್ ಡೀಟೇಲ್ ಆಗಿ ಏನು ಆಧಾರ್ ಕಾರ್ಡ್ ಇದೆ, ಆಧಾರ್ ಕಾರ್ಡಲ್ಲಿ ತಪ್ಪಾಗಿ ಬೇರೆಯವ್ರ ಫೋನ್ ನಂಬರ್ ಹೆಂಗೆ ಹೋಗುತ್ತೆ SMS, ಇದು it's OTP authentication, ಹಾಗಿದ್ರೆ it's a fake document what.
ಹಾ sir, ಅಲ್ಲಲ್ಲ,
ಅಲ್ಲ ಒಂದ್ ನಿಮಿಷ, ನೋ ನೋ ನೋ, ಮತದ ಅವಮಾನ ಮಾಡ್ತಾ ಇಲ್ಲ.
ಸರ್, ನೀವೊಬ್ಬ ಮತದಾರನನ್ನ ಅವಮಾನ ಮಾಡ್ತಿದ್ದೀರಿ ಸರ್,
ಇದೇನ್ರಿ
ಈ
ಮತದಾರನನ್ನ ಅವಮಾನ ಮಾಡ್ತಿದ್ದೀರಿ.
ಇದು, ಏನ್ರಿ
ರಾಜ್ಯದ ಒಂದು ನಿಮಿಷ,
ಫೇಕ್ ಡಾಕ್ಯುಮೆಂಟ್ ಇಟ್ಕೊ,
ಇದು ಹಿಂಗೆಲ್ಲ ಮಾತಾಡ್ಕೊಂಡು?
ಈ ದೇಶದ ಒಂದು ನಿಮಿಷ, ಒಂದ್ ನಿಮಿಷ, ನಾನೇ
I don't know. ಈ ಕಾರ್ಯಕ್ರಮ ಅವ್ರೇನಾದ್ರೂ ಸತ್ಯನಾರಾಯಣ ಅವ್ರೇನಾದ್ರೂ
ಸೀರಿಯಸ್ಲಿ
ಚಾಲೆಂಜ್ ಮಾಡ್ತೇನೆ.
ಗಮನಿಸ್ತಿದ್ರ? ಇಲ್ಲ, ಒಂದ್ ನಿಮಿಷ
ಒಂದ್ ನಿಮಿಷ, ಆ OTP ಹೆಂಗ್ ಹೋಯ್ತು
ಕಾಂಗ್ರೆಸ್ ಅವ್ರ ಹಣೆ ಬರನೇ
ಸತ್ಯನಾರಾಯಣ ಅವರು,
ಬೇರೆಯವ್ರಿಗೆ
ಇಷ್ಟು.
ಒಂದೇ ನಿಮಿಷ ಸರ್, ನನಗ್
ಅಂದ್ರೆ ಬೇರೆಯವ್ರ OTP ಯಾಕೆ ಕೊಟ್ಟಿದ್ದಾನೆ? ಅಲ್ಲ
ಕರ್ಮ.
ಗೊತ್ತಿಲ್ಲ, ಅಲ್ಲಲ್ಲ ನಾನು ಉತ್ತರ.
ಗೊತ್ತಿದೆ ಅಲ್ಲ, ತಾಂತ್ರಿಕವಾಗಿ ಒಂದ್ ನಿಮಿಷ ಸ್ಮಿತಾ, ತಾಂತ್ರಿಕವಾಗಿ ತಪ್ಪು
ಈ ಕಾರ್ಯಕ್ರಮವನ್ನ ಸತ್ಯನಾರಾಯಣ ಅವರು ನೋಡ್ತಾ ಇದ್ರೆ ಕ್ಷಮಿಸ್ಬಿಡಿ
ಸ್ಮಿತಾ
ಮಾಡೋದಕ್ಕೆ ಹೇಗೆ ಸಾಧ್ಯ?
ಸರ್, ನಿಮ್ಮ ಬಳಿ ಇರುವ
ತಪ್ಪು ಮಾಡಲು ಹೇಗೆ ಸಾಧ್ಯ?
ಸ್ಮಿತಾ
ಡಾಕ್ಯುಮೆಂಟ್ ಅಂತ ಫೇಕ್ ಅಂತ ಹೇಳಿ ರಘು ದೊಡ್ಡೇರಿ ಅವರು
ಈ ರೀತಿಯ ಪುಂಗಿ ದಾಸರಿಗೆಲ್ಲ ನಾವು ತಲೆ
ಸ್ಮಿತಾ
ಹೇಳ್ತಿದ್ದಾರೆ.
ಕೆಡಿಸ್ಕೊಳ್ಳಲ್ಲ.
ಸ್ಮಿತಾ, ಬೇಸಿಕ್ ಕ್ವಶನ್ ಒಂದ್ ನಿಮಿಷ ಕೇಳ್ರಿ ರಘು.
ಈ ಒಂದ್ ನಿಮಿಷ ಕೊಡಿ, ಆಮೇಲೆ ಮಾತಾಡ್ಲಿ. ಮಧ್ಯದಲ್ಲಿ ನೀವು ಮಾತಾಡಿ, ಒಂದ್ ನಿಮಿಷ ಇರಿ ಸ್ಮಿತಾ, ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಕೊಡಿ, ಆಮೇಲೆ ಮಾತಾಡ್ಲಿ
ಬರೀ ಬಂಡಲ್ ಬಿಡ್ತಾ ಇದ್ರೆ ಕೇಳ್ರಿ ಒಂದ್ ನಿಮಿಷ ಪೂರ್ತಿ.
ಅಲ್ಲ ಸರ್, ನೀವು ಒಬ್ಬ ಪ್ರಜೆ ಕೇಳಿದ ಪ್ರಶ್ನೆಗೆ ಫೇಕ್ ಡಾಕ್ಯುಮೆಂಟ್ ಅಂತೀರಿ ಅಂತಂದ್ರೆ ನಾನು ಏನ್ ಹೇಳಿ sir?
ಅವರು. ಒಂದ್ ನಿಮಿಷ. ಅಲ್ಲ, ಪ್ರಜೆ, how are you authenticating it? Are you true? ಒಂದ್ ನಿಮಿಷ, are you 100% sure that?
100% sir, video ಸಮೇತ.
ಹೆಂಗೆ ವಿಡಿಯೋ ಕೊಟ್ಟಿದ್ದಾರೆ?
I told you, ಇವರೇನು ಬಿಜೆಪಿ ಇದು video sir, this is the video.
ಅಲ್ಲ ಒಂದು ನಿಮಿಷ, ಹಾಗಿದ್ರೆ ಅಲ್ಲ ಅವ್ನು ತಪ್ಪು already, ಒಂದ್ ನಿಮಿಷ, ಆಲ್ರೆಡಿ ಆಗಿದೆ.
ಅಲ್ಲಿ ಬಂದಿರೋದು ಸರ್ವೆ ಮಾಡೋರು
Please wait, please wait. ಅವ್ನು ಆಲ್ರೆಡಿ ಮಾಡಿದ್ದಾನೆ ಅಂತ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ? ಆನ್ಲೈನ್ ಅಪ್ಲೈ ಮಾಡಿರ್ಬೋದು. You should validate it.
ಅಂದ್ರೆ ನೀವಿವಾಗ I don't
Okay, ಒಂದು ಆಧಾರ್ ಕಾರ್ಡ್ಗೆ ಒಂದೇ ಅಂದ್ರೆ ಕೇಂದ್ರ ಸರ್ಕಾರದ ಆಧಾರ್ ಇದೆ, ಹಾಗಿದ್ರೆ ಹೇಳಿಕೆ ಕೇಂದ್ರ ಸರ್ಕಾರದ ಅಥೆಂಟಿಕೇಶನ್ ಇದೆ, ಫೇಕ್ ಅಂತ ಒಪ್ಕೊಳ್ಳಿ, ನಾವು ಒಪ್ಕೊಳ್ತೇವೆ.
okay, I don't
ಅಯ್ಯೋ
ಕೇಂದ್ರ ಸರ್ಕಾರಕ್ಕೆ ಆ ಸಾಮರ್ಥ್ಯ ಇಲ್ಲ ಅಂತ ಹೇಳಿದ್ರೆ
know Mohan Vishwal. ಆಯ್ತು ಸರ್, ನೀವು ಹೇಳಿದ್ರಿ, thank You so much.
ಉತ್ತರ ಕೊಡ್ಲಾ?
ಒಬ್ಬ ಪ್ರಜೆ ಕೇಳಿದ ಪ್ರಶ್ನೆಗೆ ನಿಮ್ಮ ಹತ್ರ ಇರೋ ಡಾಕ್ಯುಮೆಂಟೇ ಫೇಕ್ ಅಂತ ಹೇಳಿ ಕಾಂಗ್ರೆಸ್ ವಕ್ತಾರರು ಹೇಳಿದ್ದಾರೆ.
ಅಲ್ಲ, ಕೇಂದ್ರ ಸರ್ಕಾರ ನಾನು ಅದು ಒಂದ್ ನಿಮಿಷ ಪ್ಲೀಸ್ ಕೇಳಿಸ್ಕೊಳ್ಳಿ,
I can't help, I can't. ಒಂದು ಚಿಕ್ಕ ಬ್ರೇಕ್ ಹೋಗಿ ಬರೋ ಸಮಯ, ಬ್ರೇಕ್ ಹೋಗಿ ಬರೋ ಸಮಯ, ಬ್ರೇಕ್ ಆದ
ಒಂದ್ ನಿಮಿಷ,
ನನ್
ನಂತರದಲ್ಲಿ.
ಮಧ್ಯದಲ್ಲಿ ಡಿಸ್ಟರ್ಬ್.